ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ನನ್ನ ಮಗಳದ್ದು. ಸೊ ಪೂಜೆ ಮಾಡ್ತಾಯಿದ್ಳು ರಾಯರಿಗೆ. ಯಾಕಪ್ಪ ಅಂದರೆ ಅವಳ ಇವತ್ತು ಹುಟ್ಟುಹಬ್ಬ. ಸೊ ಹಾಗಾಗಿ ಸ್ಪೆಷಲಾಗಿ ನೀನೇ ಪೂಜೆ ಮಾಡು ಅಂತ ಹೇಳಿದ್ದೆ. ಅವಳಿಗೆ ತಿಳಿದಂಗೆ ಅವಳು ಕೂಡ ಪೂಜೆನ ಮಾಡ್ತಾಯಿದ್ಲು. ಸೊ ಎಲ್ಲರೂ ಆಶೀರ್ವಾದ ಮಾಡಿ ನನ್ನ ಮಗಳಿಗೆ. ಸೊ ಒಂದು ಹೆಣ್ಣಿಗೆ ತಾಯ್ತನ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಅದು ಸಿಕ್ಕಾಗ ಆಗೋ ಖುಷಿನೇ ಬೇರೆ. ಅದಕ್ಕೋಸ್ಕರ ನನ್ನ ಮಗಳಿಗೆ ಖುಷಿ ಅಂತ ಹೆಸರಿಟ್ಟಿದ್ದೀನಿ, ಯಾವಾಗಲೂ ಖುಷಿಯಾಗಿರಲಿ ಅಂತ. ಸೊ ರಾಯರು ಅವಳಿಗೆ ಎಲ್ಲವನ್ನೂ ಕೊಟ್ಟಿದ್ದಾರೆ. ಅವರು ಏನು ಅನ್ಕೋತಾಳೋ ಎಲ್ಲ ಒಳ್ಳೆಯದೇ ಆಗಿದೆ. ಸೊ ಅದಕ್ಕಾಗಿ ಅವಳು ತಿಳಿದಂಗೆನೇ ಪೂಜೆನ ಮಾಡ್ತಾಯಿದ್ಲು. ಸೊ ನಾನು ಹೇಳ್ತಾ ಇದ್ದೆ ಹಾಗೆ. ಸೊ ಏನಪ್ಪ ಅಂದರೆ, ಒಂದು ಅವಳು ತುಂಬ ವೀಕ್ ಆಗಿಬಿಟ್ಟಿದ್ಲು, ಅಭ್ಯಾಸ ಆಗಿರ್ಬೋದು ಎಲ್ಲದರಲ್ಲಿ. ಸೊ ಹಂಗೆ ಇದ್ದಾಗ ನಾನು ರಾಯರಿಗೆ ಕೇಳ್ಕೊಂಡಿದ್ದೆ. ನನ್ನ ಮಗನೂ ಕೂಡ ತುಂಬಾ ಅಭ್ಯಾಸಲ್ಲೇ ವೀಕ್ ಇದ್ದ. ಸೊ ತುಂಬ ಆರೋಗ್ಯ ಸಮಸ್ಯೆ ಬರ್ತಾಯಿತ್ತು. ರಾಯರು ಬಂದ ಮೇಲೆ ಇಬ್ಬರು ಚೆನ್ನಾಗಾಗಿದ್ದಾರೆ. ಇವಾಗ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಕೂಡ ಇಲ್ಲ, ಎಲ್ಲ ರಾಯರಿಂದನೇ. ಸೊ ನೀವು ಕೂಡ ನನ್ನ ಮಗಳಿಗೆ ವಿಶ್ ಮಾಡಿ. ಸೊ ಇವತ್ತಿನ ಪೂಜೆ ಅವಳದು ಹೇಗಾಗಿದೆ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಅವಳು ಕೇಳ್ತಾ ಇರ್ತಾಳೆ, ಕ್ಯೂರಿಯಾಸಿಟಿ ಜಾಸ್ತಿ ಅವಳಿಗೆ. ನಾನು ಪೂಜೆ ಮಾಡ್ಬೇಕಾದ್ರೆ ಏನಾದರೂ ವಿಡಿಯೋ ಹಾಕಿದ್ದೀನಿ ಅಂದರೆ ಮಮ್ಮಿ ಏನು ಕಮೆಂಟ್ ಬಂತು, ಎಷ್ಟು ವಿಡಿಯೋ ವೈರಲ್ ಆಯಿತು ಅಂತ ಕೇಳ್ತಾ ಇರ್ತಾಳೆ. ಸೊ ಇವತ್ತು ನೀನೇ ಮಾಡು, ನೀನು ವಿಡಿಯೋ ಹಾಕ್ತೀನಿ, ಏನು ಹೇಳ್ತಾರೆ ಅಂತ ನೋಡೋಣ ಅಂತ ಹೇಳಿದ್ದೀನಿ. ಸೊ ಅದಕ್ಕಾಗಿ ಯಾರು ಜಸ್ಟ್ ಸ್ವಲ್ಪ ವಿಡಿಯೋ ನೋಡಿದ್ರೂ ದಯವಿಟ್ಟು ಒಂದೇ ಒಂದು ಕಮೆಂಟ್ ಮಾಡಿ, ಆಯಿತಾ? ಮತ್ತು ಏನಪ್ಪ ಅಂದರೆ, ಹೂ ಪ್ರಸಾದ ಕೇಳ್ತಾ ಇದೀಯಾ, ನೀನು ಕೊಟ್ರಾ ಅಂತ ನಾನು ಕೇಳಿದೆ. ಸೊ ಅವಳು ಹೇಳಿದ್ದು ನನಗೆ ಹೂ ಪ್ರಸಾದ ಬೇಡ, ಅವರ ಆಶೀರ್ವಾದ ಸಿಕ್ಕಿದೆ ಸಾಕು ಅಂತ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ. ಯಾವಾಗಲೂ ಅವಳು ಸ್ಕೂಲ್ಗೆ ಹೋಗಬೇಕಾದ್ರೆ ವಿಭೂತಿ ಎಲ್ಲ ಹಚ್ಕೊಂಡು ನೀಟಾಗಿ ರೆಡಿಯಾಗಿ ಮೊದಲು ದೇವ್ರ ಮನೆಗೆ ಹೋಗಿಬಿಟ್ಟು ರಾಯರದು ಒಂದು ಪೂಜ್ಯಾಯ ರಾಘವೇಂದ್ರ ಮಂತ್ರ ಹೇಳಿಬಿಟ್ಟು, ಕೃಷ್ಣಾಯ ವಾಸುದೇವಾಯ ಒಂದು ಮಂತ್ರ ಹೇಳಿಬಿಟ್ಟು ಪೂರ್ತಿಯಾಗಿ ಹೇಳಿ ಅವಳು ಆಮೇಲೆ ಟಿಫಿನ್ ಎಲ್ಲ ತೊಗೊಂಡು ಸ್ಕೂಲಿಗೆ ಹೋಗೋದು. ಇದನ್ನು ಮಾತ್ರ ಮಿಸ್ ಮಾಡಲ್ಲ. ಮೂರು ಜನ ಇದನ್ನೆಲ್ಲ ಮಾಡೇ ಹೋಗ್ತಾರೆ. ಸೊ ಏನೇನೋ ಮೊಬೈಲ್ ಕೊಟ್ಟು ಅದು ಇದು ಅಂತ ತೋರಿಸೋ ಬದಲು ಒಂದಿಷ್ಟು ದೇವರ ಬಗ್ಗೆ ಒಂದಿಷ್ಟು ವಿಡಿಯೋಗಳನ್ನ ತೋರಿಸಿ ಮಕ್ಕಳಲ್ಲಿ ಭಕ್ತಿನ ಬೆಳೆಸೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಶ್ ಮಾಡಿ. Thank you. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೇನೂ ಇಲ್ಲ. ತುಂಬ ಜನ ಕಮೆಂಟ್ ಮಾಡತ್ತೀರ ರಾಯರ ಅನುಗ್ರಹ ತುಂಬ ಚೆನ್ನಾಗಾಗಿದೆ ಅಂತ, ತುಂಬ ಖುಷಿ ಆಯಿತು. Thank you so much ನಿಮ್ಮೆಲ್ಲರಿಗೂ. ಆದಷ್ಟು ಶೇರ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. Thank you.